Hello friends, welcome to Public Story. ನಾವಿವತ್ತು ನಿಮಗೆ ಫ್ಯಾಷನ್ ಫ್ರೂಟ್ ಅನ್ನೋ ಒಂದು ಹಣ್ಣಿನ ಬಗ್ಗೆ, ಅದರ ಮಹತ್ವದ ಬಗ್ಗೆ ಮತ್ತು ಅದನ್ನು ಹೇಗೆ ಬೆಳೆಯೋದ್ರ ಬಗ್ಗೆ ತಿಳಿಸ್ಕೊಳ್ಳಲು ಬಂದಿದ್ದೇವೆ. ನಿಮಗೆ ಗೊತ್ತಾ, ಫ್ಯಾಷನ್ ಫ್ರೂಟ್ ಅನ್ನೋ ಹಣ್ಣು ನಮ್ಮ ದೇಶದಲ್ಲಿ ತುಂಬ ಹಳೆಯ ಕಾಲದಿಂದನೂ ಇದೆ. ನಿಮಗೆ ಗೊತ್ತಾ, ಮೊದಲು ಅದನ್ನು ಕೃಷ್ಣ ಫಲ ಅಂತ ಕರೀತಿದ್ರಂತೆ. ಈ ಹಣ್ಣಿದೆಯಲ್ಲ, ಇದು ತುಂಬಾ ಒಂದು ಒಳ್ಳೆಯ ಥರದ ಹಣ್ಣು. ಇದನ್ನು ತಿಂದರೆ ನಿಮಗೆ ವಿಟಮಿನ್ ಎ, ವಿಟಮಿನ್ C ಅಂತಹ ತುಂಬ ರಿಚ್ ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಸಿಗುತ್ತೆ. ಇದು ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಸುಧಾರಿಸುತ್ತೆ. ಶುಗರ್, BP, cancer ಪೇಷಂಟ್ಸ್ಗೆ ಇದು ಕೊಡೋದು ತುಂಬ ಒಳ್ಳೆಯದು. ಡಾಕ್ಟರ್ಸ್ ಇದನ್ನು one of the healthiest fruit in the whole world ಲಿಸ್ಟಲ್ಲೂ include ಮಾಡಿದ್ದಾರೆ. ನಿಮಗೆ ಗೊತ್ತಾ, ಈ ಹಣ್ಣನ್ನು ನೀವು ಸೂಪರ್ ಮಾರ್ಕೆಟಲ್ಲಿ ತೊಗೊಳಕ್ಕೆ ಹೋದರೆ 500 ರೂಪಾಯಿ ಆಗುತ್ತೆ ಪ್ರತಿ ಕೆಜಿಗೆ. ಆದರೆ ನೀವೇನಾದರೂ ಈ ಹಣ್ಣನ್ನು ನಿಮ್ಮ ಮನೆ ಹತ್ರ ಬೆಳೆಸಿದ್ರೆ, ನೋಡಿ ಈ ವಿಡಿಯೋದಲ್ಲಿ ಇದೆಯಲ್ಲ, ಆ ಥರ ನಿಮ್ಮ ಮನೆ ಲುಕ್ಸ್ನು ಇನ್ಕ್ರೀಸ್ ಮಾಡಿ, ಅದ್ರ ಜೊತೆಗೆ ನಿಮ್ಮ ಮನೇಲಿ ಹಬ್ಕೊಂಡು ಪ್ರತಿ ಪ್ರತಿ ವರ್ಷ ವಿಂಟರ್ ಪ್ಲಸ್ ಮಾನ್ಸೂನ್ ಸೀಸನ್ಸಲ್ಲಿ ನಿಮಗೆ ತುಂಬ ಚೆನ್ನಾಗಿರುವಂತಹ ನೂರಾರು ಹಣ್ಣುಗಳನ್ನು ಬಿಟ್ಟು.